ಪಾಂಡವಪುರ ತಾಲೂಕಿನ ಬೆಟ್ಟದ ಶ್ರೀ ರಾಮ ಯೋಗೇಶ್ವರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಬಸವ ಸ್ವಾಮೀಜಿ ಅವರ ಇಪ್ಪತ್ತೈದನೇ ವರ್ಷದ ಹುಟ್ಟು ಹಬ್ಬವನ್ನು ಮಠದ ಭಕ್ತರು ಹಾಗೂ ಅಭಿಮಾನಿಗಳು ಬಹಳ ಅರ್ಥಪೂರ್ಣವಾಗಿ ಆಚರಿಸಿದರು ಪಾಂಡವಪುರ ಪಟ್ಟಣದ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ವಾಮೀಜಿ ರಕ್ತದಾನ ಹಾಗೂ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ನಡೆಸಲಾಯಿತು ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿದ ತಹಸೀಲ್ದಾರ್ ಎಸ್ ಸಂತೋಷ್ಕುಮಾರ್ ಮಾತನಾಡಿ ಶಿವಬಸವ ಸ್ವಾಮೀಜಿಗಳದ್ದು ಜಾತಿ ಮೀರಿದ ವ್ಯಕ್ತಿತ್ವ ತಮ್ಮ ವ್ಯಕ್ತಿತ್ವದ ಮೂಲಕ ಬೇಬಿ ಬೆಟ್ಟದ ಶ್ರೀಮಠವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಜೊತೆಗೆ ಶ್ರೀಗಳು ಎಲ್ಲ ಜಾತಿ ಜನರನ್ನು ಪ್ರೀತಿಸುವ ಜೊತೆಗೆ ಅತ್ಯಂತ ಗೌರವದಿಂದ ನಡೆದುಕೊಳ್ಳುತ್ತಾರೆ ಚಿಕ್ಕ ವಯಸ್ಸಿನಲ್ಲಿಯೇ ಸ್ವಾಮೀಜಿಗಳಾಗಿರುವ ಶಿವಬಸವ ಶ್ರೀಗಳು ತಮ್ಮ ವ್ಯಕ್ತಿತ್ವದ ಮೂಲಕ ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳಾಗಿ ರೂಪುಗೊಳ್ಳುತ್ತಾರೆ ಎಂದರು ಶ್ರೀ ಶಿವಬಸವ ಸ್ವಾಮೀಜಿ ಮಾತನಾಡಿ ಮಾನವ ಧರ್ಮ ಶ್ರೇಷ್ಠವಾದುದ್ದು ಪ್ರತಿಯೊಬ್ಬ ಮನುಷ್ಯ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ರಕ್ತದಾನ ಶ್ರೇಷ್ಠದಾನ ಈ ದಿನ ಮಠದ ಸದ್ಭಕ್ತರು ರಕ್ತದಾನ ಕಾರ್ಯಕ್ರಮ ಆಯೋಜಿಸಿರುವುದು ಒಳ್ಳೆಯ ಬೆಳವಣಿಗೆ ಎಂದರು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿ ಎ ಅರವಿಂದ್ ಕೆಆರ್ಪೇಟೆ ತಾಲೂಕು ಮಾಜಿ ಸದಸ್ಯ ಮಾದೇವ್ ಪ್ರಸಾದ್ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಎಂ ಎಸ್ ಮಂಜುನಾಥ್ ಮಾತನಾಡಿದರು ದ್ಯಾವಪ್ಪ ಬಸವಗೀತೆ ಆಡಿದರು ಈ ವೇಳೆ ಶ್ರೀಮಠದ ನೂರಾರು ಭಕ್ತರು ಭಾಗವಹಿಸಿದ್ದರು ಇದೇ ವೇಳೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಶ್ರೀಗಳನ್ನು ಅಭಿನಂದಿಸಿದರು ಶ್ರೀಗಳು ಶಾಸಕರಿಗೆ ಸಿಹಿ ತಿನ್ನಿಸಿದರು ಅನ್ಯರಿಗೆ ಅಸಹಾಯ ಪಡಬೇಡ ಇದರ ಬಣ್ಣಿಸಬೇಡ ಇದೇ ಅಂತರಂಗ ಸುದ್ದಿ ಇದೇ ಬಯರಂಗ ಸುದ್ದಿ ಇದೇ ನಮ್ಮ ಕೂಡಲ ಸಂಗಮ ದೇವರಿ ಬರೆಯುವ ಪರಿ ಎಂಬಂತೆ ಹಲವು ಸಮುದಾಯಗಳನ್ನು ಒಗ್ಗೂಡಿಸಿಕೊಂಡು ನನ್ನ ಸ್ನೇಹಿತರಾದಂತಹ ಬಸವರಾಜ್ ಹಾಗೂ ಸುಧಣ್ಣ ಹಾಗೂ ಎಲ್ಲ ಸಮಾಜದ ವರ್ಗದವರು ಈ ಒಂದು ಶುಭ ಗಳಿಗೆಯಲ್ಲಿ ರಕ್ತದಾನವನ್ನ ಮಾಡುವ ಮೂಲಕ ನಮ್ಮ ಶ್ರೀ ಶ್ರೀ ಬಸವೇಶ್ವರ ಶಿವಬಸವ ಸ್ವಾಮೀಜಿಯವರು ಬಸವೇಶ್ವರ ಮತ್ತು ಸಿದ್ದೇಶ್ವರ ಮತ್ತು ಮಹದೇಶ್ವರವರ ಪಾದ ಕಮಲದಲ್ಲಿ ಒಂದು ಮಠವನ್ನ ಕಟ್ಟಿಕೊಂಡು ಹಲವಾರು ಸಮಾಜಕ್ಕೆ ಪವಾಡ ಪುರುಷರಂತೆ ಅತಿ ಕಿರಿಯ ವಯಸ್ಸಿನಲ್ಲಿಯೂ ಕೂಡ ಏಳಿಗೆಯನ್ನ ಪಡೆಯುತ್ತಿದ್ದಾರೆ ಅವರಿಗೆ ಆ ದೇವರು ಆಯಸ್ಸು ಆರೋಗ್ಯ ಐಶ್ವರ್ಯವನ್ನು ಕೊಡುವುದರ ಮೂಲಕ ಸಮಾಜದ ಏಳಿಗೆಯನ್ನು ಸಮಾಜದ ಕೊಂಡೊಯ್ಯ ಹೇಳುವುದರ ಕಾಲಿ ಹಡವಾನೈರ ಉಳ್ಳವರು ಶಿವಾಲಯ ಮಾಡುವರು ಎನ್ನ ಕಾಲೇ ಕಂಭ ಏಕವೇದೆ ಕುಲ ಎನ್ನ ಕಾಲೇ ಕಂಭ ಏಕವೇದೆ ಕುಲ ಶಿಲಮೇ ಮುನ್ನ ಕಳಸಮಯ್ಯ ಶಿಲಮೇ

ಎಲ್ರಿಗೂದೇಗಳನ್ನು ಮೊದಲಿಗೆ ಪೂಜೆ ಸ್ವಾಮೀಜಿಯವರಿಗೆ ಇಪ್ಪತ್ತೈದರೂ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ರು ಬಹುಶಃ ನಾನಾದರೂ ಈಗ ಬಂದು ಒಂದು ಮುಕ್ಕಾಲು ಹುಷಾರ್ದಾಗಿ ಸ್ವಾಮೀಜಿಯನ್ನು ಗಮನಿಸ್ತಾ ಇದ್ದೀನಿ ಈಗ ನಮ್ಮ ಸ್ನೇಹಿತರು ಹೇಳಿದಾಗೆ ಜಾತಿ ಮೀರಿದ ವ್ಯಕ್ತಿತ್ವನ ಹೊಂದಿರ್ತಕ್ಕಂಥ ಸ್ವಾಮೀಜಿಗಳಲ್ಲಿ ಇವರು ಕೂಡ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಇವರ ಜೊತೆ ಬೇಡಿಕೆಯನ್ನು ಹಂಚಿಕೊಂಡಿದ್ದೆ ಅಲ್ಲೂ ಕೂಡ ಯಾವುದೇ ಸಂಕೋಚ ಇಲ್ಲದೆ ಮತ್ತು ನಾನು ಈ ಜಾತಿಗೆ ಸೇರಿದ್ದೀನಿ ಆ ಜಾತಿಗೆ ಸೇರಿದ್ದೀನಿ ಅಂತಲ್ಲ ಅಲ್ಲೂ ಕೂಡ ಅವರು ತಮ್ಮ ವ್ಯಕ್ತಿತ್ವದ ಮೂಲಕ ತಮ್ಮ ಮಾತುಗಳಲ್ಲಿ ಅವರು ನಾನು ಎಲ್ಲ ಜಾತಿಯವರನ್ನು ಗೌರವಿಸ್ತೇನೆ ಎಲ್ಲ ಜಾತಿಯನ್ನೂ ಗೌರವಿಸ್ತೇನೆ ಮತ್ತು ಎಲ್ಲರದ್ದು ಒಂದು ಜಾತಿಯ ಏಳಿಗೆಗೆ ನಾನು ಶ್ರಮಿಸ್ತೇನೆ ಅಂತ ಅವ್ರು ಹೇಳಿದಾಗ ನನಗೆ ಅವಾಗಲೇ ಖುಷಿ ಆಯಿತು ಸುಮ್ಮನೆ ಕೆಲವೊಮ್ಮೆ ಹೇಳೋದಾಗಲಿ ಅಥವಾ ಸುಮ್ಮನೆ ಯಾರ ತೋರಿಕೆಗಾಗಿ ಹೇಳೋದಾಗ್ಲಿ ಮಾಡ್ತಾ ಇರ್ತಾರೆ ಆದರೆ ಈ ವ್ಯಕ್ತಿತ್ವ ನೋಡದೆ ಏಕೆಂದರೆ ಆ ಬೇರೆ ಬಡ ಜಾತ್ರೆಯಲ್ಲೂ ನಾನು ಗಮನಿಸಿದ್ದೀನಿ ಅಲ್ಲಿ ಅಲ್ಲೂ ಕೂಡ ಅಷ್ಟೇ ಆ ಪ್ರಸಾದ ವಿನಿಯೋಗ ಇದ್ರಲ್ಲಿ ಯಾವ ಜಾತಿಗಳಿದ್ರು ಅಲ್ಲಿ ಎಲ್ಲವರ ಇಲ್ಲಿಗ ಇದ್ರು ಬಂದಿದ್ರೆ ಎಲ್ಲ ಜಾತಿಯ ಜನ ಎಲ್ಲ ಒಳ್ಳೆ ಒಳ್ಳೆ ಮನಸ್ಸಿನ ಅಂತ ಸೇವೆ ಮಾಡದೆ ಸ್ವಾಮೀಜಿ ಅವರು ಚಿಕ್ಕ ವಯಸ್ಸಿನಲ್ಲೇ ಸ್ವಾಮೀಜಿಗಳಾಗಿದ್ದಾರೆ ವ್ಯಕ್ತಿತ್ವನು ಒಳ್ಳೇದಿದೆ ಬಹುಶಃ ಈ ವ್ಯಕ್ತಿತ್ವವನ್ನು ಗಮನಿಸ್ತಾ ಇದ್ರೆ ಮುಂದೊಂದು ದಿನ ಈ ಬಿಬಿಪೆಟ್ಟೆ ಶಿವಕುಮಾರ ಸ್ವಾಮೀಜಿಗಳು ಆಗ್ತಾರೇನೋ ಜಾತಿ ಮೀರಿದ ಈ ರಕ್ತದಾನ ಶಿಬಿರ ಎಲ್ಲ ಜಾತಿಯವರು ರಕ್ತವನ್ನು ಕೊಡ್ತಾರೆ ಎಲ್ಲರದ್ದು ಕೇಳ್ತಾರೆ ಆ ಒಂದು ರಕ್ತದಾನ ಶಿಬಿರ ಮುಖ್ಯ ತಮ್ಮ ಹಿಕ್ಕೂ ಆಚರಣೆ ಮಾಡ್ಕೊಳ್ತಾ ಇರೋದಕ್ಕೆ ಅವರಿಗೆ ನಿಜಕ್ಕೂ ನಾನು ಕೃತಜ್ಞತೆ ಹೇಳ್ತೇನೆ ಧರ್ಮ ಪ್ರವಚನಗಳು ಜೊತೆಯಲ್ಲಿ ಬೆರೆಸ್ಕೊಂಡು ಕರ್ಕೊಂಡು ಹೋದ್ರೂಲ ಆಗ್ತದೆ ಅಂತ ಹೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕೇಂದ್ರದಿಂದಾಗಿ ನಮ್ಮ ಶ್ರೀ ಶಿವಬಸವ ಸ್ವಾಮೀಜಿಯವರ ಜನ್ಮವರ್ದ ಜೀವೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಇದಕ್ಕೆ ಸಹಕಾರ ಕೊಟ್ಟುಕೊಂಡು ಮತ್ತು ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಈ ತಾಲೂಕಿನ ದಂಡಾಧಿಕಾರಿಗಳಾದಂಥ ಸಂತೋಷ್ ಸಾಹೇಬರು ಸಹ ಈ ವೇದಿಕೆಗಳಲ್ಲಿದ್ದಾರೆ ಅವ್ರಿಗೂ ಎಲ್ಲ ಒಂದು ಕಡೆ ಅಧಿಕಾರಿಯಾಗಿರೂ ಧರ್ಮ ಮಠ ಮಾನ್ಯಗಳನ್ನು ನೋಡ್ಕೊಂಡು ಹೋಗುವಂಥ ಒಂದು ಜವಾಬ್ದಾರಿ ಮಠಮಾನ್ಯಗಳಿಂದ ನಾನೇನಾದರೂ ಸಮಾಧಾನ ಕಟ್ಟಲಿಕ್ಕೆ ಮತ್ತು ಏನಿವತ್ತು ಈ ದೇಶ ಹೊರಗಡೆ ದೇಶಗಳಲ್ಲಿ ಎಲ್ಲ ದೇಶಗಳನ್ನು ನಾವು ನೋಡಿದಾಗ ಬಸವಣ್ಣರ ತತ್ವ ಸಿದ್ಧಾಂತ ಸಾಮಾಜಿಕ ನ್ಯಾಯ ಸಮಾನತೆ ಏನು ಹೋರಾಟ ಯಾವ ಸಂದರ್ಭದಲ್ಲಿ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಯಾವ ಸಂದರ್ಭದಲ್ಲಿ ನಾವೆಲ್ಲವೂ ವಿಶ್ವಾಸ ತಗೊಂಡು ಹೋಗ್ಬೇಕಾಗ್ತದೆ ಅನ್ನುವಂಥದ್ದನ್ನ ನನ್ನ ತನಕ ಎಲ್ಲರೂ ಸಹ ಟಿವಿನಲ್ಲಿ ಈ ದೇಶದ ಯುದ್ಧದ ಪರಿಸ್ಥಿತಿಯನ್ನು ನೋಡಿದಿರಿ ಧರ್ಮ ನ್ಯಾಯ ಸತ್ಯ ಮತ್ತೆ ಹೇಗೆ ಯಾವ ಸಂದರ್ಭದಲ್ಲಿ ನಾವು ಯುದ್ಧ ಮಾಡಬೇಕಾಗ್ತದೆ ಯಾವ ಸಂದರ್ಭದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಅದ್ರ ಜೊತೆಗೆ ದೊಡ್ಡವರು ಗುರು ಹಿರಿಯರು ಹಿರಿಯರು ಮತ್ತೆ ಬಸವಣ್ಣವರು ಹಾಕೊಂಡಂತ ಕಳಹದಿಯ ಬೇಸಿದೆ ಆ ನಾಣ್ಣುಡಿ ನೆಲಗಟ್ಟಿನ ಮೇಲೆ ಇವತ್ತು ಎಲ್ಲೂ ನಿಂತಿದೆ ಅನ್ನುವಂಥದ್ದು ಏನು ಒಂದು ಅರ್ಥಪೂರ್ಣವಾಗಿ ಒಂದು ವೃತ್ತ ನಾಮ ಮುಖಾಂತರ ಒಂದು ಹುಟ್ಟದನ್ನ ಆಚರಿಸ್ಕೊಳ್ಳೋದು ಒಂದು ಒಂದು ಒಳ್ಳೆಯ ಒಂದು ಕೆಲಸ ಆಗಲೇ ನಮ್ಮ ಸುಧಾರಣ ಮತ್ತು ತಹಸೀಲ್ದಾರ್ಸಾಗ್ರು ಮಾತಾಡಿದ್ರು ಏನು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರುವಂಥ ಮಠ ಯಾವುದೇ ಒಂದು ಒಂದು ಯಾವುದೇ ಒಂದು ಜಾತಿಗೆ ಸೇರಿದಂತಹ ಗುರುಗಳು ಎಲ್ಲರನ್ನು ಒಗ್ಗೂಡಿಸಿ ಒಂದು ಮಠವನ್ನು ನಡೆಸ್ಕೊಂಡಿಕ್ಕೆ ಅದೇ ಐದೇ ಹೊಸ ನಮ್ಮ ಅಂತ ನಾನು ಕೇಳಿದೆ ನಿಜರು ಕೂಡ ನನಗೂ ಕೂಡ ಡೈಲಿ ಅವರ ಒಂದು ಶುಭ ಸಂದೇಶವನ್ನು ಬೆಳೆಯುವಂಗೆ ಕಲಸಿ ಕಲಿಸ್ತಾರೆ ಅದನ್ನು ಶುಭ ಸಂದೇಶವನ್ನು ಓದಿ ಅವ್ರಿಗೆ ತುಂಬ ಖುಷಿ ಆಗುತ್ತೆ ನನಗೆ ಡೈಲಿ ಪ್ರತಿನಿತ್ಯ ಅವರು ಶುಭ ಸಂದೇಶ ನನಗೆ ಬೆಳಗ್ಗೆ ಆರು ಗಂಟೆಗೆ ಐದೂವರೆ ಆರು ಗಂಟೆಗೆ ಶುಭ ಸಂದೇಶ ಕೂತಿಯಿಂದ ಬಂದು ನನಗೆ ಕಲಿಸ್ಕೊಡ್ತಾರೆ ಅದನ್ನು ಓದಿ ನಮಗೆ ನಿಜನೂ ಖುಷಿಯಾಯಿತು ಅವರಿಗೆ ನಮ್ಮ ಇಲ್ಲವೂ ಕೂಡ ಅಂತೇಳಿ ನನಗೆ ಒಂದು ಸಂತೋಷ ಆಗುತ್ತೆ ಏಕೆಂದರೆ ನಾವು ಲಕ್ಷ ಅಂತ ನಾನು ಒಬ್ಬ ಅಷ್ಟೇ ಅದರಲ್ಲಿ ಮತಕ್ಕೆ ಆದಾಗ್ ನಾವು ಗೊಬ್ಬ ಆಗಿರೋ ಕೂಡ ನೆನಪು ಮಾಡಿ ನನಗೆ ನಿಜವಾಗ್ ಕೂಡ ಬೆಳಿಗ್ಗೆ ಹೇಳಪ್ಪ ಮೇಲೆ ಗೆಂತೂ ಕೆಲಸ ಮಾಡಪ್ಪ ಅಂತ ಹೇಳಿ ಎದುರಿಸ್ತಾರೆ ಸೊ ಆ ದ್ವರು ಕೂಡ ಆಗುತ್ತೆ ಅವ್ರ ಆಶೀರ್ವಾದ ನಮ್ಮಲ್ಲಿ ಚೆನ್ನಾಗಿ ಹೇಳಿ ಏನಿರೋದು ಒಂದು ಪ್ರೆಜನೆಷನ್ ಕ್ಯಾಂಪ್ ನಮ್ಮ ಏನು ಜನಗಳಿಗೆ ವೃತ್ತದ ಅವಶ್ಯಕತೆ ಇದೆ ತುಂಬ ಇದೆ ಅದು ಏನಕ್ಕೆ ಅಂತ ಅಂದರೆ ನೀವೇ ನೋಡಿದ್ದೀರಾ ಹಲವಾರು ಒಂದು ಆಕರ್ಷಣೆಗಳಾಗ್ತಾ ಇದೆ ಆಶ್ರಯವಾಗ್ತಾ ಇದೆ ರಕ್ತದ ಅವಧಿಯಲ್ಲಿ ಎಷ್ಟೇ ನಾವು ಕ್ಯಾಂಪ್ಗಳು ಮಾಡಿದ್ರು ಕೂಡ ರಕ್ತದ ಅವಷೆ ತುಂಬ ಇದೆ ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಆರೋಗ್ಯ ಇಲಾಖೆಗೆ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ರಕ್ತ ತುಂಬಿ ಎಷ್ಟು ನೂರ ಜನ ಕೊಟ್ಟರೆ ಅದು ಸಾವಿರ ಜನಕ್ಕೆ ನಮಗೆ ರಕ್ತ ಬರ್ತದಲ್ಲ ಸೊ ಆ ನಿಟ್ಟಿನಲ್ಲಿ ಸಾವಿರ ಜನಕ್ಕೆ ಉಪಯೋಗ ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಇನ್ನೂ ಕೂಡ ಅವರ ಒಂದು ಆಶೀರ್ವಾದದಿಂದ ನಮ್ಮ ಏನು ಭಕ್ತಾದಿ ಮಠ ಮಠದ ಭಕ್ತಾದಿಗಳು ಇನ್ನೂ ಹೆಚ್ಚು ಹೆಚ್ಚಿನ ಒಳ್ಳೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ನಾನು ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ನೀನು ಕರ್ ಕಟ್ಟಾಗಿ ಮಾಡಿದ್ದಾರೆ ಇವರಿಗೂ ಕೂಡ ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಾ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಎನ್ನ ಆರಾಧ್ಯ ದೈವ ಬಸವಾದಿ ಶಿವಶರಣ ಪೂಜ ಗುರುದೇವರನ್ನ ಹಾಗೂ ನಮ್ಮ ದೇವಿ ಬೆಟ್ಟದ ಗುರು ಪರಂಪರೆಯನ್ನ ಎಲ್ಲರೂ ಈ ಸುಂದರ ವೇದಿಕೆ ಮೇಲೆ ಆಸನ ಆಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಶ್ರೀಮಠದ ಸದ್ಭಕ್ತರೇ ಹಾಗೂ ಯುವಕ ಮಿತ್ರರೇ ಹಾಗೂ ತಾಯಂದಿರೆ ಪ್ರೀತಿಯ ಮಕ್ಕಳೇ ನಿಮ್ಮ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು ಇವತ್ತಿನ ಕಾರ್ಯಕ್ರಮ ಇದು ನನಗಲ್ಲ ನಿಮ್ಮ ಪ್ರೀತಿಗೆ ಇದು ನನಗೆ ಅವಶ್ಯಕತೆಯೂ ಇರಲಿಲ್ಲ ನಾನು ಬೇಡ ಅಂತ ಹೇಳಿದ್ದೆ ಆದ್ರೂ ಸಹ ಎಲ್ಲ ಯುವಕರು ಹೀಗಾಗಿ ಮಾಡಲೇಬೇಕು ಅಂತ ಹೇಳಿ ಒತ್ತಾಯಪೂರ್ವಕವಾಗಿ ಕೇಳಿಕೊಂಡಾಗ ಆಯ್ತಪ್ಪ ನಿಮ್ಗೆ ಹೆಂಗಿಷ್ಟ ಹಂಗೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದೆ ಆದರೆ ನಿಜಕ್ಕೂ ನಿಮ್ಮ ಈ ಪ್ರೀತಿಗೆ ತುಂಬ ಬೆಲೆ ಕಟ್ಟಕ್ಕೆ ಸಾಧ್ಯವೇ ಇಲ್ಲ ಹಾಗಾಗಿ ಯಾವಾಗಲೂ ಸಹ ಬಸವಾದಿ ಶರಣರ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ ಹಾಗೂ ನಿಮ್ಮೆಲ್ಲರ ಶುಭಾಶಯ ನನಗೆ ತುಂಬ ಇನ್ನೂ ಇನ್ನಷ್ಟು ಮತ ಉತ್ತುಂಗಕ್ಕೆ ಕಾಣೋದಕ್ಕೆ ತುಂಬ ಪ್ರೇರಣೆ ನೀಡಿದೆ ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ತಹಶೀಲ್ದಾರ್ ಸಂತೋಷರವರಾಗಿರ್ಬೋದು ನಮ್ಮ ಅರವಿಂದರಾಗಿರ್ಬೋದು ಎಲ್ಲ ನಮ್ಮ ಸಮಾಜ ಹಾಗೂ ನಮ್ಮ ಅಶೋಕ್ರವರು ಎಲ್ಲರೂ ಸಹ ನಮ್ಮ ಜೊತೆ ಒಟ್ಟಿಗೆ ಕುಡಿಸಿ ನಮ್ಮ ಮಂಜಣ್ಣವರು ಯೋಗೇಶ್ವರವರು ಎಲ್ಲರೂ ಸಹ ಬನ್ನಿ ಬುದ್ಧಿ ಯಾಕೆ ಅಂತಂದರೆ ಮಾತಾಡ್ತಾ ಹೇಳ್ತಾ ಯಾಕೆ ಅಂತಂದರೆ ನನ್ನ ನನ್ನ ನನಗೊಂದೇ ಗೊತ್ತಿರೋದು ನಮ್ಮದು ಮನುಷ್ಯ ಜಾತಿ ಅಷ್ಟೇ ಅಂತ ಆದರೆ ಎಲ್ಲರ ಮೈಯಲ್ಲಿ ಅದೇ ರಕ್ತನೂ ಸಹ ಕೆಂಪೇನೆ ಯಾರ ಜಾತಿ ಬೇರೆ ಬೇರೆ ಹಳೆಯಲ್ಲ ಆದರೆ ಆ ನಿಟ್ಟಿನಲ್ಲಿ ಈ ಮಠ ಇರೋ ಸ್ವಾಮೀಜಿಗಳಾಗಿ ಎಲ್ಲರೂ ಸಹ ಎಲ್ಲ ಸ್ವಾಮೀಜಿಗಳು ಈ ಕಾರ್ಯಕ್ರಮವನ್ನು ಮಾಡಲೇಬೇಕು ಏಕೆಂದರೆ ಜಾತಿ ಜಾತಿ ಅಂತ ಹೇಳಿ ನಾವೇ ಹೋದರೆ ಅದರಿಂದ ಅದೇ ಇದ್ದಲ್ಲ ರಸಾದಿ ಶರಣರು ಸಹ ಅದನ್ನೇ ಹೇಳಿದ್ದು ಜಾತಿನ ನೀರಿನ ಧರ್ಮ ಯಾವ ಅನ್ನೋ ಧರ್ಮ ಒಂದೇ ಹಾಗಾಗಿ ಅಂತ ಎಲ್ಲರೂ ಸಹ ಸೇರಿ ತುಂಬ ಅಚ್ಚುಕಟ್ಟಾದಂಥ ಕಾರ್ಯಕ್ರಮ ನಮ್ಮ ಹರಿದು ಸಹಿ ತುಂಬ ಅತ್ಯಮೂಲ್ಯವಾದ ರಕ್ತದಾನ ಇದು ಶ್ರೇಷ್ಠವಾದ ದಾನ ಅಂತ ಹೇಳಿ ಅವರು ತಿಳಿಸಿದರು ಆ ನಿಟ್ಟಿನಲ್ಲಿ ನಮ್ಮ ಕೈಲಾದಂಥ ಸೇವೆ ಏನೇ ಆಗಲಿ ಅದು ಸ್ವಚ್ಛತೆ ಕಾರ್ಯಕ್ರಮ ಆಗಿರಲಿ ರಕ್ತದಾನ ಶಿಬಿರ ಆಗಿರಲಿ ಎಲ್ಲವನ್ನೂ ಸಹ ನಾವು ಮಾಡಿಕೊಂಡು ಈ ಸಮಾಜಕ್ಕೆ ಏನಾದರೂ ಕೊಡುಗೆ ಯಾಕೆ ಅಟಿಂಟನೇ ನಾವು ಕೇಕ್ ಕಟ್ ಮಾಡಿ ದೀಪ ಆರಿಸುವಂತಹ ಕಾರ್ಯಕ್ರಮ ಯಾಕಂದ್ರೆ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಸಂದೇಶಗಳನ್ನು ನಾವು ಸಹ ಮಾಡಬೇಕು ಹಾಗೆ ಆ ನಿಟ್ಟಿನಲ್ಲಿ ಎಲ್ಲ ಯುವಕ ಮಿತ್ರರು ಸೇರಿದಂಗೆ ಅದರಲ್ಲೂ ನಾನು ತುಂಬಾ ಧನ್ಯವಾದಗಳನ್ನು ನಾವು ಎದುರಿಸ ಬಸವರಾಜರು ಅವರಿಗೆ ಸಲ್ಲಿಸಬೇಕಾಗ್ತದೆ ಈ ಸಂದರ್ಭದಲ್ಲಿ ಯಾಕೆ ಅಂತಂದರೆ ಅವರೇ ಸಹ ಈ ಕಾರ್ಯಕ್ರಮ ಬೇಡ ಅಂತ ಹೇಳ್ತಾ ಇದ್ದಾರೆ ಅವ್ರು ತುಂಬ ಒತ್ತಾಯ ಪೂರ್ವಕವಾಗಿ ಮಾಡೇ ಮಾಡಬೇಕು ಅಂತೇಳಿ ಎಲ್ಲರಿಗೂ ಸಹ ಕರೆ ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡಿದಿರಿ ಆ ನಿಟ್ಟಿನಲ್ಲಿ ನೀವುಗಳು ಸಹ ಎಲ್ಲ ಸಹಕಾರ ಕೊಟ್ಟಿದ್ದೀರಿ ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಬಸವಾದ ಶಿವಶರಣರ ಆಯಸ್ಸು ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಕರುಣಿಸಲಿ ನಿಮ್ಮ ಕುಟುಂಬಕ್ಕೂ ಸಹ ಒಳ್ಳೆ ಆಯಸ್ಸು ಆರೋಗ್ಯ ಭಗವಂತ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತು ಆಚರಿಸಿಕೊಳ್ತಾ ಇರ್ತಕ್ಕಂಥ ಶ್ರೀ ಶ್ರೀ ಶಿವಬಸವ ಸ್ವಾಮೀಜಿಯವರಿಗೆ ಅವರಿಗೆ ಮತ್ತು ಎಲ್ಲ ಭಕ್ತರವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ ಈಗ ಪ್ರಸಾದ ವಿಡಿಯೋಕ್ಕಿಂತ ಫಸ್ಟು ರಕ್ತವನ್ನ ದಾನ ಮಾಡುತ್ತೆ ¡Gracias! 嗯 둘楼 我想 Terima <laughs> kasih

आए तो